ಪ್ರಿಯ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಈ ದಿನ ನಾವು ಪ್ರಥಮ PUC ವಿದ್ಯಾರ್ಥಿಗಳ ಕನ್ನಡದ ಪಠ್ಯದಲ್ಲಿರುವಂತಹ ನಾಲ್ಕನೆಯ ಪದ್ಯ ಲಕ್ಷ್ಮೀಶ್ ಅವರು ರಚಿಸಿರ್ತಕ್ಕಂಥದ್ದು ಹಲುಬಿದಳ್ ಕಲ್ಮರಂ ಕರಗುವಂತೆ ಅನ್ನುವಂಥ ಒಂದು ಪದ್ಯ ಭಾಗವನ್ನು ಇವತ್ತು ಚರ್ಚೆ ಮಾಡೋಣ. ಮೊದಲಿಗೆ ಕವಿಕೃತಿ ಪರಿಚಯಕ್ಕೆ ಹೋಗೋದಾದರೆ, ಲಕ್ಷ್ಮೀಶ ಅವರ ಕಾಲಘಟ್ಟ 1550 ಅಂತ ಹೇಳ್ಬೋದು. ಲಕ್ಷ್ಮೀಶ ಅವರ ಜನ್ಮಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ದೇವನೂರು. ವಿದ್ವಾಂಸರಲ್ಲಿ ಇವನ ಜನ್ಮಸ್ಥಳದ ಬಗ್ಗೆ ಕೆಲವೊಂದಷ್ಟು ಭಿನ್ನಾಭಿಪ್ರಾಯಗಳು ಇದ್ದಾವೆ. ಅದೇನೇ ಇರಲಿ, ನಾವು ಅಧ್ಯಯನ ದೃಷ್ಟಿಯಿಂದ ನೋಡುವಾಗ ಇದನ್ನೇ ನಾವು ಗಮನಿಸಬೇಕಾಗತ್ತೆ. ಇವನಿಗೆ ಕರ್ನಾಟಕ ಕವಿಚಿತವನ ಚೈತ್ರ ಮತ್ತು ಉಪಮಾಲೋಲ ಅನ್ನುವಂತಹ ಬಿರುದುಗಳು ಇದ್ವು. ವಾರ್ಧಕ ಷಟ್ಪದಿಯ ಒಂದು ಮಾದರಿಯಲ್ಲಿ ಇವರು ಕಾವ್ಯಗಳನ್ನು ರಚಿಸ್ತಾ ಇದ್ರು, ಛಂದಸ್ಸಿನ ಮಾದರಿಯಲ್ಲಿ ಅಂತಕ್ಕಂಥದ್ದು. ಬಂಧು ಮಿತ್ರರನ್ನ ಕೊಂದ ಪಾಪವನ್ನ ಪರಿಹಾರ ಮಾಡಿಕೊಳ್ಳುವ ಸಲುವಾಗಿ ಪಾಂಡವರು ಅಶ್ವಮೇಧ ಯಾಗವನ್ನ ಮಾಡಿದ ಪ್ರಸಂಗವನ್ನೇ ಈ ಜೈಮಿನಿ ಭಾರತದ ಕಥಾವಸ್ತುವಾಗಿ ಲಕ್ಷ್ಮೀಶ್ ಅವರು ಅಳವಡಿಸ್ಕೊಂಡಿರ್ತಕ್ಕಂಥದ್ದು. ವೈಶಂಪಾಯನನ ಶಿಷ್ಯನಾಗಿರ್ತಕ್ಕಂತಹ ಜೈಮಿನಿ ಮುನಿಯು ಜನಮೇಜಯ ರಾಜನಿಗೆ ಈ ಒಂದು ಕಥೆಯನ್ನ ಹೇಳ್ತಾ ಇರ್ತಾರೆ. ಅಂದ್ರೆ ಈ ಸೀತೆಯ ಒಂದು ಕುರಿತಾದಂತಹ ಕಥೆಯನ್ನ. ಮಹಾಭಾರತದಲ್ಲಿ ಅಶ್ವಮೇಧ ಯಜ್ಞದ ಕುದುರೆಯನ್ನ ಕಟ್ಟಿ ಹಾಕಿದಂತಹ ಬಬ್ರುವಾಹನ ಅರ್ಜುನನೊಡನೆ ಯುದ್ಧಕ್ಕೆ ನಿಲ್ತಾನೆ. ಈ ಸಂದರ್ಭದಲ್ಲಿ ತಂದೆ ಮಕ್ಕಳ ನಡುವೆ ನಡೆದಂತಹ ಯುದ್ಧಗಳನ್ನು ದಾಖಲಿಸುವ ಕವಿ ಲವಕುಶರ ಧರ್ಮವನ್ನ ವರ್ಣಿಸ್ತಾ ಇದ್ದಾನೆ. ಆಗ ಉಲ್ಲೇಖಿತವಾದಂತಹ ಸೀತಾ ಪರಿತ್ಯಾಗದ ಸನ್ನಿವೇಶ ಈ ಒಂದು ಪ್ರಸ್ತುತ ಪದ್ಯಭಾಗದಲ್ಲಿ ಇರ್ತಕ್ಕಂಥದ್ದು. ಗೂಢಾಚಾರರ ಮಾತು ಕೇಳಿದಂತಹ ರಾಮ ಮನೋವ್ಯಾಕುಲಗೊಂಡು ಸೀತೆಯನ್ನ ಕಾಡಿಗೆ ಬಿಟ್ಟು ಬರುವಂತೆ ಲಕ್ಷ್ಮಣನಿಗೆ ಆಜ್ಞಾಪಿಸ್ತಾನೆ. ರಾಮ ತನ್ನನ್ನ ಪರಿತ್ಯಾಗ ಮಾಡಿದ ವಿಷಯ ತಿಳಿದಂತಹ ಸೀತೆ ಹೇಗೆ ಆ ದಟ್ಟಾರಣ್ಯದಲ್ಲಿ ತನ್ನ ದುಃಖ ದುಗುಡಗಳನ್ನು ಹಾಗೂ ಲಕ್ಷ್ಮೀಶ ಅನುಭವಿಸ್ತಾ ಇರ್ತಕ್ಕಂಥ ಒಂದು ಸಂದಿಗ್ಧತೆಗಳನ್ನು ಈ ಒಂದು ಪದ್ಯಭಾಗದಲ್ಲಿ ಲಕ್ಷ್ಮೀಶ ಕಟ್ಟಿಕೊಡುವ ಪ್ರಯತ್ನವನ್ನು ಮಾಡ್ತಾನೆ. ಒಂದು ಕಡೆ ತಾಯಿಗೆ ಸಮಾನವಾಗಿರ್ತಕ್ಕಂಥ ಸೀತೆಯನ್ನು ಹೇಗೆ ಬಿಟ್ಟು ಬರಬೇಕು ಆ ಕಾಡಿನಲ್ಲಿ ಅನ್ನುವಂಥದ್ದು ಒಂದು ನೋವು. ಮತ್ತೊಂದು ಕಡೆಗೆ ತಂದೆಯ ಸಮಾನನಾಗಿರ್ತಕ್ಕಂತಹ ರಾಮನ ಆಜ್ಞೆಯನ್ನು ಮೀರಲಾಗದಂತಹ ಆ ಒಂದು ಸಂದಿಗ್ಧ ಪರಿಸ್ಥಿತಿ, ಜೊತೆಗೆ ಆ ಲಕ್ಷ್ಮಣ ಸೀತೆಯನ್ನು ಬಿಟ್ಟು ಬರುವಾಗ ಇಡೀ ಪ್ರಕೃತಿಯೊಟ್ಟಿಗೆ ಆತ ಬೇಡ್ಕೊಳ್ತಾನೆ, ನನ್ನ ತಾಯಿ ಸ್ವರೂಪಳಾದಂತಹ ಸೀತೆಯನ್ನು ನೋಯಿಸಬೇಡಿ, ಆಕೆಯನ್ನು ರಕ್ಷಣೆ ಮಾಡಿ ಅಂತ. ಅದಾದ ಮೇಲೆ ಅವನು ಅಲ್ಲಿಂದ ಹೊರಟ ಮೇಲೆ ಸೀತೆ ಅಲ್ಲಿ ಯಾವ ರೀತಿಯ ಒಂದು ನೋವುಗಳನ್ನು, ಸಂಕಷ್ಟಗಳನ್ನು ಅನುಭವಿಸ್ತಾಳೆ ಪ್ರಕೃತಿಯೊಟ್ಟಿಗೆ ಅನ್ನುವಂತಹ ಒಂದು ರೋಧನವನ್ನು ಕಟ್ಟಿಕೊಡುವ ಪ್ರಯತ್ನವನ್ನು ಲಕ್ಷ್ಮೀಶ ಈ ಒಂದು ಪದ್ಯಭಾಗದಲ್ಲಿ ಮಾಡಿದಾನೆ ಅಂತಕ್ಕಂಥದ್ದು ತುಂಬ ಅದ್ಭುತವಾಗಿ ಮೂಡಿ ಬಂದಿರುವಂತಹ ಒಂದು ಕಾವ್ಯ.
ನೋಡಿ, ಹೆಣ್ಣಿನ ಮೇಲೆ ಶತಶತಮಾನಗಳಿಂದಲೂ ಹೇಗೆ ದೌರ್ಜನ್ಯ ನಡೀತಾ ಇದೆ ಅನ್ನುವಂಥ ಒಂದು ಮುಖ್ಯ ಅಂಶಗಳನ್ನು ಇಲ್ಲಿ ಆಶಯಭಾವದಲ್ಲಿ ಹೇಳೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಶತಮಾನಗಳು ಕಳೆದರೂ ಕೂಡ ಹೆಣ್ಣಿನ ಮೇಲೆ ನಡೆಯುವ ದೌರ್ಜನ್ಯ ದಬ್ಬಾಳಿಕೆಗಳು ನಿಂತಿಲ್ಲ. ಇವು ಕಾಲ ದೇಶಗಳನ್ನು ಕೂಡ ಮೀರಿ ನಡೆಯುತ್ತಾ ಇವೆ. ಹೊಸ ಕಾಲದಲ್ಲೂ ಇದರ ರೂಪಗಳು ಸ್ಥಿತ್ಯಂತರಗೊಂಡಿವೆ. ನಿಸರ್ಗದಿಂದ ಕಲಿಯಬೇಕಾದ ಮಾನವೀಯ ಅಂಶಗಳನ್ನು ಅರಿಯುವುದು ಅತ್ಯಂತ ಸೂಕ್ತ ಈ ಒಂದು ಸಂದರ್ಭದಲ್ಲಿ ಅನ್ನುವಂಥದ್ದು. ನೋಡಿ, ಇಲ್ಲಿ ನಾನೊಂದು ಅಂಡರ್ಲೈನ್ ಮಾಡಿ ಹೇಳ್ತಾ ಇರ್ತಕ್ಕಂಥದ್ದು, ಹೊಸ ಕಾಲದಲ್ಲೂ ಇದರ ರೂಪಗಳು ಸ್ಥಿತ್ಯಂತರಗೊಂಡಿವೆ. ಅಂದರೆ ಹೆಣ್ಣಿನ ಮೇಲೆ ನಡೆಯುವಂತಹ ದೌರ್ಜನ್ಯಗಳು ಶತಮಾನಗಳಿಂದಲೂ ನಡೀತಾನೇ ಬರ್ತಾ ಇದೆ. ಬೇಕಾದಷ್ಟು ಜನ ಸಮಾಜ ಸೇವಕರಾಗಿರ್ಬೋದು ಅಥವಾ ಬೇರೆ ಬೇರೆ ಚಳುವಳಿಗಾರರಾಗಿರ್ಬೋದು, ತಮ್ಮ ಕಾವ್ಯಗಳ ಮೂಲಕವೇ ಹೆಣ್ಣನ್ನು ದೌರ್ಜನ್ಯ ಮಾಡಬೇಡಿ ಅಂತ ಶತಮಾನಗಳಿಂದ ಹೇಳ್ತಾ ಬಂದಿದ್ರೂ ಕೂಡ ಇವತ್ತಿಗೂ ಕೂಡ ಅದು ನಿಂತಿಲ್ಲ ಅಂತಕ್ಕಂಥದ್ದು ವಿಪರ್ಯಾಸ. ಆದರೂ ಇಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ಹೊಸ ಕಾಲದಲ್ಲೂ ಇದರ ರೂಪಗಳು ಸ್ಥಿತ್ಯಂತರಗೊಂಡಿವೆ. ಅಂದರೆ ಕಾಲಘಟ್ಟ ಬೇರೆ ಆಗಿದೆ, ಸನ್ನಿವೇಶಗಳು ಬೇರೆ ಆಗಿದೆ, ಇವತ್ತಿನ ಪರಿಸ್ಥಿತಿಗಳಲ್ಲಿ ರೂಪಗಳು ಬೇರೆ ಆಗಿದೆ, ಆದರೆ ದೌರ್ಜನ್ಯ ನಡೀತಾ ಇದೆ. ಅಂದರೆ ಆ ದೌರ್ಜನ್ಯದ ರೂಪಗಳು ಬದಲಾಗಿದೆ, ಸ್ಥಿತಿಗಳು ಬದಲಾಗಿದೆ, ಸನ್ನಿವೇಶಗಳು ಬದಲಾಗಿದೆ, ದೌರ್ಜನ್ಯ ನಿಂತಿಲ್ಲ ಅಂತಕ್ಕಂಥದ್ದು ಒಂದು ದುರಂತ ಅಂತಲೇ ನಾವು ಹೇಳಬಹುದು. ಹೇಗೆ ಸೀತೆಯೂ ಕೂಡ, ದೈವ ಸ್ವರೂಪಿಯಾದ ಸೀತೆಯು ಕೂಡ ಆವತ್ತಿನ ಕಾಲದಲ್ಲಿ ಆ ರೀತಿಯ ನೋವುಗಳನ್ನು ಅನುಭವಿಸಿದ್ರು. ಇವತ್ತಿಗೂ ಕೂಡ ಹೆಣ್ಣಿನ ಮೇಲೆ ದೌರ್ಜನ್ಯ ನಿರಂತರವಾಗಿ ನಡೀತಾ ಬರ್ತಾ ಇದೆ ಅನ್ನುವಂಥದ್ದು. ಜೊತೆಗೆ ಆ ಹೆಣ್ಣಿನ ತುಮುಲಗಳನ್ನು, ನೋವುಗಳನ್ನು ಅರ್ಥ ಮಾಡಿಕೊಂಡು ಸ್ಪಂದಿಸುವಂತಹ ಒಂದು ಶಕ್ತಿ ನಿಸರ್ಗಕ್ಕಿದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ಈ ಒಂದು ಪದ್ಯ ಭಾಗದಲ್ಲಿ ತುಂಬ ಅಮೋಘವಾಗಿ ಹೇಳುವ ಪ್ರಯತ್ನವನ್ನು ಇಲ್ಲಿ ಕವಿ ಮಾಡಿದ್ದಾರೆ ಅಂತಕ್ಕಂಥದ್ದು. ಮೊದಲಿಗೆ ಆ ಒಂದು ಮೊದಲನೆಯ ಭಾಗವನ್ನು ಓದ್ತೀನಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ.
ಮೊದಲನೇ ಪದ್ಯಭಾಗ. ಅರಸ ಕೇಳ್ಸೌಮಿತ್ರಿ ವೈದೇಹಿಯಂ ಕೊಂಡು ತೆರಳು ರಥಾಗ್ರದೊಳ್ ಅಲ್ಚಿಸುವ ಪತಾಕೆ ರಘುವರನ್ ಅಂಗನೆಯನ್ ಉಳಿದನ್ ಹಹ ಎಂದಡಿಗಡಿಗೆ ತಲೆಗೊಡುಹುವಂತಿರಲ್ಕೆ ಪರಮ ದಾರುಣಂ ಆಯ್ತ್ ಎಂದನ್ ಅಯೋಧ್ಯಾಪುರದ ನೆರವಿಯ ಜನಂ ಗುಜುಗುಜಿಸಿ ಮನದಿ ಕರಗಿ ಕಾತರಿಸುತಿರೆ ಪಸರಿಸಿದಂ ಕಾಳ್ಬಟ್ಟೆಗೊಂಡನ್ ಅನಿಲವೇಗದಿಂದಾ ರಥವನು.
ನೋಡಿ, ನಾನು ಆವಾಗಲೇ ಹೇಳಿದ ಹಾಗೆ ವೈಶಂಪಾಯನ ಶಿಷ್ಯನಾಗಿರ್ತಕ್ಕಂತಹ ಜೈಮಿನಿ ಮುನಿಯು ಜನಮೇಜಯನಿಗೆ ಈ ಒಂದು ಕಥೆಯನ್ನು ಹೇಳ್ತಾ ಇದ್ದಾನೆ. ಇಲ್ಲಿ ಜನಮೇಜಯನ ಕುರಿತು ಹೇಳ್ತಾ ಇರ್ತಕ್ಕಂಥ, ಎಲೈ ಜನಮೇಜಯ ರಾಜನೇ ಕೇಳು ಅಂದರೆ ಈ ಕಥೆಯನ್ನು ಹೇಳ್ತಾ ಇದ್ದಾನೆ ಆತನಿಗೆ. ಅಣ್ಣನಾಗಿರ್ತಕ್ಕಂತಹ ರಾಮನ ಆಜ್ಞೆಯಂತೆ ಲಕ್ಷ್ಮಣ ಸೀತೆಯನ್ನು ಕಾಡಿಗೆ ಕರೆದುಕೊಂಡು ಹೋಗುವಂತಹ ಸಂದರ್ಭ ಇದು. ಅಲ್ಲಿ ಹೇಳ್ತಾ ಇದ್ದಾನೆ ನೋಡಿ, ಆ ಜನಮೇಜಯ ರಾಜನಿಗೆ ಹೇಳ್ತಾ ಇರ್ತಕ್ಕಂಥದ್ದು. ಅವರು ಅಂದರೆ ಲಕ್ಷ್ಮಣ ಆ ಒಂದು ರಘುವರನ ಪತಾಕೆಯನ್ನು ತನ್ನ ಆ ಒಂದು ರಥಕ್ಕೆ ಏರಿಸ್ಕೊಂಡು ಸೀತೆಯನ್ನು ಕೂರಿಸ್ಕೊಂಡು ಆಕೆಯನ್ನು ಬಿಟ್ಟು ಬರಲಿಕ್ಕೆ ಹೋಗ್ತಾ ಇದ್ದಾನೆ ಕಾಡಿಗೆ. ಅವರು ಪ್ರಯಾಣಿಸ್ತಾ ಇದ್ದಂತಹ ರಥದ ಮೇಲಿದ್ದ ಪತಾಕೆ ರಘುವರನು ತನ್ನ ಪತ್ನಿಯಾದ ಸೀತೆಯನ್ನು ಕಾಡಿಗೆ ಕಳುಹಿಸುತ್ತಿರುವುದು ಸರಿಯಲ್ಲ, ಅಯ್ಯೋ ಅಂತ ಹೇಳಿ ಅಲ್ಲಿನ ಜನ, ಆ ಒಂದು ಪ್ರಜೆಗಳು ತಲೆ ಚಚ್ಕೊಳ್ತಾ ಇದ್ದಾರೆ. ಎಂಥ ತಪ್ಪು ಮಾಡ್ತಾ ಇದ್ದಾನೆ ರಾಮ, ರಘುವರನ ಪತಾಕೆ ಅದು, ಅಂದರೆ ಅನ್ಯಾಯ ಮಾಡದೇ ಇರತಕ್ಕಂಥದ್ದು, ಆ ಒಂದು ಸೂಚಕವಾಗಿರ್ತಕ್ಕಂಥದ್ದು ಅಲ್ಲಿ ಹೇಳ್ತಾ ಇದ್ದಾನೆ ನೋಡಿ. ಇದು ಪರಮದಾರುಣ ಕಾರ್ಯ ಎಂದು ಅಯೋಧ್ಯಾಪುರದ ಜನರು ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಳ್ಳುತ್ತಿರಲು ಗುಜುಗುಜಿಸಿ ಅಂತ ಒಂದು ಪದ ಬಂದಿದೆಯಲ್ಲ, ಅದನ್ನ ಇಲ್ಲಿ ಅಂದರೆ ಗೊಣಗ್ತಾ ಇದ್ದಾರೆ ಒಬ್ರಿಗೊಬ್ರಲ್ಲಿ. ಲಕ್ಷ್ಮಣ ಅದ್ಯಾವುದನ್ನು ಗಮನಿಸದೆ ವಾಯುವೇಗದಲ್ಲಿ ರಥವನ್ನು ಓಡಿಸ್ತಾ ಅಯೋಧ್ಯೆಯಿಂದ ಹೊರಟು ಬಿಟ್ಟ ಸೀತೆಯನ್ನು ಕರೆದುಕೊಂಡು ಅಂತಕ್ಕಂಥದ್ದು. ಎರಡನೇ ಭಾಗದಲ್ಲಿ ನೋಡಿ, ಇಳಿದು ರಥದಿಂದ ಮಂದಾಕಿನಿಗೆ ಪೊಡಮಟ್ಟು ಬಳಿಕ ನಾವಿಕರೊಡನೆ ನಾವದೊಳ್ಗಂಗೆಯಂ ಕಳೆದು ನಿರ್ಮಲ ತೀರ್ಥದೊಳ್ಮಿಂದು ಸೌಮಿತ್ರಿ ಮತ್ತೆ ಭೂಜಾತೆ ಸಹಿತ ಒಳಗೊಳಗೆ ಮರುಗಿ ಬಿಸುಸುಯ್ದು ಚಿಂತಿಸುವ ಮುಂದಳೆದು ಉಗ್ರ ಮೃಗ ಪಕ್ಷಿಗಣದಿಂ ಘೂರ್ಮಿಸುವ ಹಳುವಮಂ ಪೊಕ್ಕನಡಿಯಿಡು ಪೊಡಸದಳಂ ಎಂಬ ಕರ್ಕಶದ ಮಾರ್ಗದಿಂದ. ಅಂದರೆ ಈ ಒಂದು ಪದ್ಯದ ಭಾವಾರ್ಥ ನೋಡಿ, ವಾಯುವೇಗದಿಂದ ರಥವನ್ನು ಓಡಿಸಿಕೊಂಡು ಬಂದು ಗಂಗಾ ನದಿಯನ್ನು ಸಮೀಪಿಸ್ತಿದ್ದ ಹಾಗೆ ಲಕ್ಷ್ಮಣ ಸೀತೆಯನ್ನು ಒಡಗೂಡಿ ಆ ಗಂಗಾ ಮಾತೆಗೆ ನಮಸ್ಕರಿಸ್ತಾನೆ. ನಂತರ ನಾವಿಕರೊಂದಿಗೆ ಆ ದೋಣಿಯಲ್ಲಿ ಪ್ರಯಾಣಿಸ್ತಾ ಗಂಗೆಯನ್ನು ದಾಟಿ, ಆ ಗಂಗಾ ನದಿಯನ್ನು ದಾಟಿ ನಿರ್ಮಲ ತೀರ್ಥವಾದಂತಹ ಆ ಗಂಗೆಯಲ್ಲಿ ಮಿಂದು ಲಕ್ಷ್ಮಣ ಯೋಚನೆ ಮಾಡ್ತಾನೆ, ಸೀತೆಯನ್ನು ಏಕಾಂಗಿಯಾಗಿ ಕಾಡಿನಲ್ಲಿ ಬಿಟ್ಟು ಹೋಗ್ಬೇಕಲ್ಲಪ್ಪ, ಮುಂದೆ ಹೇಗೆ ಅಂದರೆ ಆಕೆ ತುಂಬ ಸುಕೋಮಲೆಯಾಗಿರ್ತಕ್ಕಂಥ ಹೆಣ್ಣು ಮಗಳು, ಅರಮನೆಯಲ್ಲೇ ಬೆಳೆದಂಥ ಹೆಣ್ಣು ಮಗಳನ್ನು ದಟ್ಟಡವಿಯಲ್ಲಿ ಬಿಟ್ಟು ಹೋದರೆ ಆಕೆಯ ಪರಿಸ್ಥಿತಿ ಹೇಗೆ ಆ ಒಂದು ಅರಣ್ಯದಲ್ಲಿ ಅಂತಕ್ಕಂಥದ್ದು. ಉಗ್ರ ಮೃಗ ಪಕ್ಷಿ ಸಮೂಹದಿಂದ ಘರ್ಜಿಸುವ ಕಾಡನ್ನು ಹೆಜ್ಜೆ ಇಡಲೂ ಕಷ್ಟ ಆಗುವಂತಹ ಒಂದು ಅರಣ್ಯದಲ್ಲಿ ಆಕೆಯನ್ನು ಹೇಗೆ ಬಿಟ್ಟು ಹೋಗೋದು ಅನ್ನುವಂಥದ್ದು. ಮತ್ತು ಆ ಒಂದು ದಟ್ಟಡವಿಯಲ್ಲಿ ಅವನು ಹೋಗ್ತಾ ಇದ್ದಾನೆ, ಅವಳನ್ನ ಬಿಡಲಿಕ್ಕೆ ಅವನಿಗೆ ಚಿಂತೆ ಆಗ್ತಾ ಇದೆ, ಮುಂದಿನ ಪರಿಸ್ಥಿತಿಗಳು ಹೇಗಾಗಬಹುದು ನನ್ನ ಅತ್ತಿಗೆಗೆ ಅನ್ನುವಂಥದ್ದನ್ನು ಇಲ್ಲಿ ನಾವು ನೋಡಬಹುದು. ಮುಂದಿನ ಮೂರನೇ ಭಾಗದಲ್ಲಿ ನೋಡಿ, ಇರುಳಂತೆ ಪಗಲಂತೆ ಮಖದಂತೆ ದಿವದಂತೆ ವರೋಪಯೋನಿಧಿಯಂತೆ ಕೈಲಾಸಗಿರಿಯಂತೆ ನಿರುತಮಂ ಸೋಮಾರ್ಕ ಶಿಖಿ ಸಹಸ್ರಾಕ್ಷ ಹರಿನುತ ಶಿವವಾಸಮನಾಗಿ ಧುರದಂತೆ ಕೊಳದಂತೆ ಕಡಲಂತೆ ನಭದಂತೆ ಶರಪುಂಡರೀಕ ವಿದ್ರುಮ ವೃಕ್ಷಮಯದೊಳ್ ಅಡಿ ದಿರುತ. ಅದನ್ನ ಎಡಿಟ್ ಮಾಡಬೇಕು. ಅಯ್ಯೋ, ಅದು ಬಂತೆ.